ಶೃಂಗೇರಿಗೆ ನೇಮಕವಾಗಿದ್ದಂಥ ಹೆರಿಗೆ ಡಾಕ್ಟರ್ನ ಈಗ ಕೊಪ್ಪಕ್ಕೆ ನೇಮಕ ಮಾಡಿದ್ದಾರೆ. ಅಲ್ಲಿ ಕೂಡ ಒಂದು ಮಗು ಡೆತ್ ಆಗಿದೆ. ಇದು ಎಲ್ಲೊಂದ್ ಕಡೆಯಲ್ಲಿ ಸಮಸ್ಯೆ ಆಗ್ತದೆ.
ಈಗ ಈಗ ಅದ್ರ ಬಗ್ಗೆ ಮೊನ್ನೆನೂ ಹಾಸ್ಪಿಟ್ಲಲ್ಲಿ ಸಭೆ ಮಾಡಿದ್ದೀನಿ. ಅದು ಬೇರೆ ಬೇರೆ ಕಾರಣದಿಂದ ಅಂತ ಹೇಳ್ತಾರೆ, ತನಿಖೆ ಮಾಡೋಕ್ಕೆ ಹೇಳಿದ್ದೀವಿ. ಇಲ್ಲಿ ಮೂರು ದಿನ ಬಂದು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅವ್ರು ಏನಾದ್ರು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿದರೆ ಅವರನ್ನು ಗುತ್ತಿಗೆ ಆದಲ್ಲಿ ನೇಮಕ ಏನು ಮಾಡಿದಾರೋ ಅದನ್ನು ಗುತ್ತಿಗೆ ಆದ ತೆಗೆಸಿ ಬೇರೆಯವ್ರ ನೇಮಕ ಮಾಡೋಕ್ಕೆ ಹೇಳ್ತೀವಿ. ಈಗಾಗಲೇ ರಿಕ್ರೂಟ್ಮೆಂಟು ಭಾಳ ವರ್ಷಗಳಿಂದ ಆಗಿರಲಿಲ್ಲ ಅನೇಕ ಹುದ್ದೆಗಳಿಗೆ. ಈಗ ಕೆ ಇ ಬಿಗೆ ಲೈನ್ ಮ್ಯಾನ್ಗಳು ಕೊರತೆ ಇತ್ತು, ಆದಷ್ಟು ಈಗ ಕಾಂಟ್ರಾಕ್ಟ್ ಬೇಸಲ್ಲಿ ತಗೊಂಡಿದ್ದಾರೆ, ಶಾಶ್ವತವಾಗಿ ಹಾಕ್ಕೊಡೋ ಅಂತ ಕೆಲಸ ಮಾಡ್ತಾರೆ. ಹಾಸ್ಪಿಟ್ಲಲ್ಲೂ ಕೂಡ ಶಾರ್ಟ್ಲಿ ನಿಮಗೆ ಗೊತ್ತಿದೆ, ಮೊನ್ನೆ ನಮ್ಮ ದಿನೇಶ್ ಗುಂಡೂರಾಯರೇ ಹೇಳಿದ್ದಾರೆ, ಆರೋಗ್ಯ ಸಚಿವರು ಹೇಳಿದ್ದಾರೆ, ಇನ್ನು ಕೆಲವೇ ದಿನಗಳಲ್ಲಿ ರಿಕ್ರೂಟ್ಮೆಂಟ್ ಮಾಡಿ ಪೋಸ್ಟಿಂಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಗೊತ್ತಿದೆ, ಮಲೆನಾಡಲ್ಲಿ ಸ್ವಲ್ಪ ಏನು ಬಂದು ಬಂದುಬಿಡ್ತಾರೆ, ಹೊಸದಾಗಿ ನೇಮಕ ಆಗಿ ಬಂದುಬಿಡ್ತಾರೆ, ಮತ್ತು ಹೈಯರ್ ಏನು ಎಮ್ ಡಿ ಮಾಡೋದಕ್ಕೆ ಅಂತ ಮತ್ತೆ ರಜೆ ಹಾಕಿ ಹೋಗ್ಬಿಡ್ತಾರೆ. ಈ ರೀತಿ ಸಮಸ್ಯೆ ಇದೆ, ಇಲ್ಲ ಅಂತ ಹೇಳಲ್ಲ. ಮಲೆನಾಡಲ್ಲಿ ಅಧಿಕಾರಿಗಳು ಕೆಲಸ ಮಾಡೋದಕ್ಕೆ ಸ್ವಲ್ಪ ಏನು ಅಂತ ಗೊತ್ತಿಲ್ಲ. ಬಟ್ ಫೋರ್ಸ್ ನಾವು ಸರ್ಕಾರದ ಗಮನಕ್ಕೆ ತಂದು ಕಡ್ಡಾಯವಾಗಿ ಹಾಕಬೇಕು ಅನ್ನೋ ಮನವಿಯನ್ನು ಮಾಡ್ತೇವೆ. ಸದ್ಯದಲ್ಲೇ ಪರಿಹಾರ ಮಾಡ್ತೀವಿ. ಸಾಕಷ್ಟು ಪರಿಹಾರ ಆಗಿದೆ, ಇನ್ನು ಇನ್ನೂ ಸಂಪೂರ್ಣ ಆಗಿದೆ ಅಂತ ನಾನು ಹೇಳೋದಿಲ್ಲ. ಮುಂದೆ ಪರಿಹಾರ ಮಾಡುವಂಥ ಕೆಲಸಗಳು ಮಾಡ್ತೀವಿ.
ಸರ್, ಇನ್ನೊಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಸಿ ಆರ್ ಪಿ ಒಬ್ರು ಇಪ್ಪತ್ತು ಸಾವಿರ ಲಂಚವನ್ನು ತಗೊಂಡಿರ್ತಾರೆ ಫೋನ್ ಪೇ ಮೂಲಕ. ಕ್ಷೇತ್ರದಲ್ಲಿ ಫೋನ್ ಪೇ ಅಲ್ಲಿ ಲಂಚ ತಗೊಳ್ಳುವಷ್ಟು ಭ್ರಷ್ಟಾಚಾರ ನಡೀತಿದೆ ಅನ್ನುವಂಥದ್ದೊಂದು ಇದು ಮಾಧ್ಯಮದಲ್ಲಿ ಪ್ರಕಟ ಆದ್ರೂ ಕೂಡ ಯಾವುದೇ ಆಕ್ಷನ್ ಕೂಡ ಆಗಿಲ್ಲ.
ಅಲ್ಲ, ಅಂಥದ್ದು ಅಂಥದ್ದು ನೀವು ಅಂತಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ಈಗ ಈಗ ಮಾಧ್ಯಮದಲ್ಲಿ ಎಲ್ಲ ರೀತಿ ಪ್ರಕಟಗಳು ಆಗ್ತವೆ, ಲಿಖಿತ ಮೂಲಕ ಕೊಡಲಿ. ಇಮ್ಮಿಡಿಯೇಟಾಗಿ ಫೋನ್ಪೇ ಮುಖಾಂತರ ಲಂಚ ತಗೊಂಡಿದ್ರೆ ಇಮಿಡಿಯೇಟಾಗಿ ಅವರನ್ನು ಅಮಾನತು ಮಾಡಿಸುವಂಥ ಕೆಲಸಗಳನ್ನು ಮಾಡ್ತಾರೆ.
ಈಗ ಈಗ ಸಿ ಆರ್ ಪಿ ಮೇಲೆ
ಆಮೇಲೆ ನಮಗೇನಾಗಿದೆ, ಈಗ ಕೆಲವು ನಮಗೆ ಈಗ ಬಿ ಯು ಮೇಲೆ ಅವರು ಕೊಪ್ಪದಲ್ಲಿ ಇನ್ಚಾರ್ಜ್ ಇದ್ದಾರೆ, ಇಲ್ಲೂ ಕೂಡ ಬಿ ಯು ಆಗಿ ಕಾರ್ಯನಿರ್ವಹಣೆ ಮಾಡ್ತಾರೆ. ಅದಕ್ಕೆ ಪರ ವಿರುದ್ಧ ಕೆಲವು ಹೇಳಿಕೆಗಳನ್ನ ಪತ್ರಿಕೆಯಲ್ಲೂ ನಾನು ನೋಡಿದ್ದೀನಿ. ನಾವು ಅಲ್ಟಿಮೇಟ್ಲಿ ನಾವು ರಿಸಲ್ಟ್ ನೋಡ್ತಾ ಇದ್ದೀವಿ. ನಿಮಗೆ ಗೊತ್ತಿದ್ದಂಗೆ ರಾಜ್ಯದಲ್ಲಿ ಶಿಕ್ಷಣದಲ್ಲಿ ಶೃಂಗೇರಿ ಪ್ರಥಮ, ಕೊಪ್ಪ ದ್ವಿತೀಯ, ಎನ್ನಾಪುರ ತೃತೀಯ, ಮೂರು ನಮ್ಮ ಜಾಗಕ್ಕೆ ಸಿಕ್ಕಿದೆ P U C S L ಸಿನಲ್ಲಿ. ಈಗ ತ ಈ ಜಿಲ್ಲೆಗೆ ನಾವು ಸಂಬಂಧಪಟ್ಟಂದ್ರಲ್ಲೂ ನಾವೇ ಫಸ್ಟ್ ಇದ್ದೀವಿ. ಹಾಗಾಗಿ ರಿಸಲ್ಟ್ ಚೆನ್ನಾಗಿದೆ. ಸಣ್ಣ ಪುಟ್ಟ ನ್ಯೂನತೆಗಳು ಕೊರತೆ ಇರೋದ್ರಿಂದ ಇದೇ ಸರಿಪಡಿಸುವಂಥ ಕೆಲಸಗಳನ್ನು ಹಂತ ಹಂತವಾಗಿ ಮಾಡ್ತೀವಿ. ಈಗ ನೀವು ಅದನ್ನು ಈಗ ಶಾಲೆ ಮಕ್ಕಳಿಗೆ ಈಗ ಯಾಕೆ ನಾವು ಆರು ದಿನವೂ ಕೂಡ ಪೌಷ್ಟಿಕ ಆಹಾರ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅಜೀಂ ಪ್ರೇಮ್ಜಿ ಒಂದೂವರೆ ಸಾವಿರ ಕೋಟಿ ರೂಪಾಯಿ ಗಿಂತಲೂ ಹೆಚ್ಚು ಹಣವನ್ನು ಇವತ್ತು ಸರ್ಕಾರಕ್ಕೆ ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ, ಪೌಷ್ಟಿಕಾಂಶತೆಯ ಕೊರತೆಯ ದೃಷ್ಟಿಯಿಂದ ಕೊಡ್ತಾ ಇದ್ದಾರೆ ಅಂದರೆ ನಾನು ಅಜೀಂ ಪ್ರೇಮ್ಜಿಗೆ ಧನ್ಯವಾದ ಹೇಳ್ತೀನಿ. ಜೊತೆಗೆ ಆ ಪ್ರಯತ್ನ ಮಧು ಬಂಗಾರಪ್ಪನವ್ರಿಗೆ ಮಾಡಿ ಅಷ್ಟು ಹಣವನ್ನು ತಂದ್ರಲ್ಲ ಖಾಸಗಿಯವರಿಂದ, ಅವ್ರಿಗೆ ಕೂಡ ಅಭಿನಂದನೆ ಹೇಳ್ತೇನೆ. ಅದು ಅದರಿಂದ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತದೆ ಅನ್ನೋ ನಂಬಿಕೆ ಕೂಡ ನನಗಿದೆ.
ಸರ್, ಇನ್ನು ಕೊನೆಯದಾಗಿ ಒತ್ತುವರಿ ತೆರವಿನ ವಿಚಾರವಾಗಿ ಅರಣ್ಯ ಸಚಿವರು ಹೇಳಿಕೆ ಕೊಟ್ಟಿರೋದೊಂದು ವೈರಲ್ ಆಗ್ತಾ ಇದೆ, ಅದ್ರ ಬಗ್ಗೆ ಸ್ಪಷ್ಟನೆ ಏನಿದೆ?
ಅವರು ಅವರು ಆ ಸಂದರ್ಭಕ್ಕೆ ಸರಿಯಾದಂಥ ಹೇಳಿಕೆ ಕೊಟ್ಟಿದ್ದಾರೆ.
ರಾಜ್ಯದ ಮಾಧ್ಯಮದ ಮುಂದೆ ಮಾಧ್ಯಮ ಗಮನಿಸ್ತಾ ಇರ್ತದೆ, ನ್ಯಾಯಾಲಯಗಳು ಗಮನಿಸ್ತಾ ಇರ್ತವೆ, ಇಲಾಖೆಗಳು ಗಮನಿಸ್ತಾ ಇರ್ತಾರೆ, ಪರಿಸರ ಪ್ರೇಮಿಗಳು ಗಮನಿಸ್ತಾ ಇರ್ತಾರೆ. ವಾಲಂಟಿಯರ್ ಆಗಿ ಕೆಲವು ನೂರಾರು ಎಕರೆ ಒತ್ತುವರಿ ಮಾಡಿರೋಂಥವ್ರು ಅರಣ್ಯ ಇಲಾಖೆಯವರು ಅವರು ಚರ್ಚೆ ಮಾಡಿ ಬಿಟ್ಕೊಟ್ಟಿದ್ದಾರೆ ವಾಲಂಟಿಯರ್ ಆಗಿ. ಈಗ ನಮ್ಮ ಪಕ್ಕದಲ್ಲೇ ಸುಮಾರು ಇನ್ನೂರು ಇನ್ನೂರೈವತ್ತು ಎಕರೆ ಭೂಮಿಯನ್ನು ವಾಲಂಟಿಯರಾಗಿ ಬಿಟ್ಕೊಟ್ಟಿದ್ದಾರೆ. ನನಗೆ ಗೊತ್ತಿದ್ದಂಗೆ ನಮ್ಮ ಸಂಬಂಧಿಕರೇ ಸಿದ್ಧಾರ್ಥ ಅವರು ಸಾವಿರಾರು ಎಕರೆ ಭೂಮಿನ ವಾಲಂಟಿಯರ್ ಬಿಟ್ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ, ಅವ್ರೇನು ಮಾಡಿದ್ದಲ್ಲ, ಒತ್ತುವರಿ ಮಾಡಿದ್ದಲ್ಲ, ಅವ್ರು ಖರೀದಿ ಮಾಡಿದ ತೋಟ ಒತ್ತುವರಿ ಅಂತ ಅವ್ರ ಗಮನಕ್ಕೆ ತಂದ ಮೇಲೆ ಬಿಟ್ಕೊಟ್ಟಿದ್ದಾರೆ. ಈ ರೀತಿ ನಾವು ಅರಣ್ಯಕ್ಕೆ ಹೆಚ್ಚು ಮಾಡೋದಕ್ಕೆ ದೊಡ್ಡ ದೊಡ್ಡ ಒತ್ತುವರಿದಾರರು ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಬಡವರಿಗೆ ಯಾರು ಸಣ್ಣ ಪುಟ್ಟ ಒತ್ತುವರಿನ ಬದುಕಿಗೋಸ್ಕರ ಮಾಡ್ಕೊಂಡಿದ್ದಾರೆ, ಅವರಿಗೆ ಯಾವುದೇ ರೀತಿ ತೊಂದರೆ ಕೊಡಬಾರ್ದು, ಅವ್ರು ತೆರವುಗೊಳಿಸಬಾರ್ದು. ಅದು ಪರ್ಯಾಯವಾಗಿ ಅಲ್ಲಿ ನಿಮಗೆ ಭೂಮಿ ಸಿಕ್ಕಿರೋದು ಇಲ್ಲಿ ಮಂಜೂರು ಮಾಡಿಕೊಡಿ ಅಂತ ನಾನು ಹೇಳಿದ್ದೆ. ಅದನ್ನು ಅರಣ್ಯ ಮಂತ್ರಿಗಳು Rajegowda ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಒಂದು ನ್ಯಾಯಾಲಯದಲ್ಲಿ ಅದು ದೊಡ್ಡ ಒತ್ತುವರಿ ತೆರವುಗೊಳಿಸಿ ಬಡವರು ತೆರವು ಆಗಿರೋದನ್ನ ಮಾಹಿತಿ ಕೊಟ್ಟು ಬಡವರಿಗೆ ಸಹಾಯ ಮಾಡಿ ಅಂತ ಹೇಳಿದ್ದಾರೆ. ಜೊತೆಗೆ ನ್ಯಾಯಾಲಯದಲ್ಲಿ ತೆರವಾದಂಥ ಪ್ರಕರಣಗಳನ್ನು ಕೂಡ ಸೆಕ್ಷನ್ ಸೆವೆಂಟೀನ್ ಆಗಿರೋದು ಮೂರು ಎಕರೆವರೆಗೆ ಅವ್ರಿಗೆ ಬದುಕಿಬಿಟ್ಟು ಹೆಚ್ಚುವರಿ ಇದ್ದರೆ ಅದು ಬೆಳೆ ಕಟಾವು ಆದ ಮೇಲೆ ನಾವು ಬಿಟ್ಕೊಡ್ತೀವಿ ಅನ್ನೋ ಮಾಹಿತಿಯನ್ನು ಒತ್ತುವರಿದಾರರೇ ಕೊಟ್ಟಿರೋದ್ರಿಂದ ಅವ್ರು ಕಟುವು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ ಅಂತ ಹೇಳಿದ್ದಾರೆ. ಅದು ಜನರು ಜನರು ಏನು ನಮಗೆ ಮನವಿ ಕೊಟ್ಟಿದ್ದಾರೆ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದನ್ನು ರಾಜಕೀಯವಾಗಿ ಜನರಿಗೆ ಅನುಕೂಲ ಮಾಡೋದನ್ನ ಸುಳ್ಳು ಸುಳ್ಳು ಬಿತ್ತರ ಮಾಡಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ನಾಳೆ ನೀವೇ ಹೇಳ್ತೀರಿ ಸಾವಿರಾರು ಎಕರೆ ಒತ್ತುವರಿ ಮಾಡಿದವರು ಬಿಟ್ಕೊಟ್ಟಿಲ್ಲ, ಬಡವರು ಕೀಳ್ತಾ ಇದ್ದೀರಿ ಅಂತಾಗಿ. ಅವ್ರು ವಾಲಂಟಿಯರೇ ಬಿಟ್ಕೊಟ್ಟಿದ್ದಾರೆ. ಮತ್ತು ನಾವು ಕೂಡ ಅದರಲ್ಲಿ ಅವ್ರನ್ನ ಮನವೊಲಿಸಿದ್ವಿ, ಮನವೊಲಿಸೋ ಅಂತ ಪ್ರಯತ್ನ ಮಾಡಿದ್ವಿ ಸಾಕಷ್ಟು ಅವ್ರಿಗೆ ಇರೋದ್ರಿಂದ. ಹಿಂದೆ ಬ್ರಿಟಿಷ್ ಸರ್ವೆ, ಬ್ರಿಟಿಷ್ ಆಡಳಿತದಲ್ಲಿ ಕೂಗ್ ಸರ್ವೆ ಮೇಲೆ ಜಮೀನು ಮಂಜೂರಾಗಿದೆ. ಈಗಿನ ರಿಯಲ್ ಆಗಿ ಸರ್ವೆ ಮಾಡೋಕ್ಕೆ ಹೋದರೆ ಅದು ಹೆಚ್ಚು ಭೂಮಿ ಇರ್ತದೆ, ಅಂಥದನ್ನು ಬಿಟ್ಕೊಡೋ ಅಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ಬದಲಾಗಿ ಬಡವರಿಗೆ ಸಹಕಾರ ಕೊಡಿ ಅಂತ ಹೇಳಿದೆ ಹೊರತು ಅದನ್ನು ರಾಜಕೀಯವಾಗಿ ಸುಮ್ಮನೆ ಬಿಂಬಿಸಿ ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ಅಷ್ಟೇ ತುಣುಕನ್ನು ಹಾಕಿ ಲಾಭ ಪಡೆಯೋಂಥ ಪ್ರಯತ್ನ ಬೇಡ. ಇದರಿಂದ ಜನರಿಗೆ ತೊಂದರೆ ಆಗ್ತದೆ, ನಿಮಗೆ ಬಿ ಜೆ ಪಿಯವ್ರಿಗೆ ಲಾಭ ಆಗ್ಬೋದು. ಯಾರು ಹೇಳಿಕೆ ಕೊಟ್ಟಿದ್ದೀರೋ, ಯಾರು ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಹಾಕ್ತಾಯಿದ್ದೀರೋ ಅವರ ನಿಮ್ಮ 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 ಸ್ವಾರ್ಥ, ನಿಮ್ಮ ರಾಜಕೀಯ ದುರುದ್ದೇಶ, ನಿಮ್ಮ ರಾಜಕೀಯ ಚಟಕ್ಕೆ ಬಡವ್ರನ್ನ ಬಲಿ ಮಾಡೋದು ಬೇಡ. ದಯಮಾಡಿ ಇಂಥ ಹೇಳಿಕೆಗಳನ್ನ ವಾಪಸ್ ತಗೊಳ್ಳಿ. ಬಡವ್ರ ಪರ, ಜನರ ಪರ, ಕೂಲಿ ಕಾರ್ಮಿಕರ ಪರ, ಯಾರಿಗೆ ನಿವೇಶನ ಇಲ್ಲ ಅವ್ರ ಪರ ನಾವಿದ್ದೀವಿ.